ನಟ ದೇವರಾಜ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೋ ನಟ ದೇವರಾಜ್ ಅವರು ತುಂಬಾ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟ. ಅತಿ ಚಿಕ್ಕ ವಯಸ್ಸಲ್ಲಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಿಂದ ಈಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಇವರು ಯಾರಂತ ನೋಡ್ತಾ ಬಂದರೆ ದೇವರಾಜ್ ಪಟೇಲ್ ಅವರು. ಇನ್ನು ದೇವರಾಜ್ ಪಟೇಲ್ ಅವರು ಮುಂಬೈನಲ್ಲಿ ಇದ್ದಂಥ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಬಂದಿದ್ದರು. ಇನ್ನು ಅವರು ಬೈಕ್ನಲ್ಲಿ ರಾತ್ರಿ R15ಯಲ್ಲಿ ಮತ್ತೆ ರಾತ್ರಿ ಪ್ರಯಾಣ ಬೆಳೆಸಿದ್ದಾರೆ. ಈ ರಾತ್ರಿ ಪ್ರಯಾಣ ಬೆಳೆಸಿದಂಥ ಸಂದರ್ಭದಲ್ಲಿ ದೇವರಾಜ್ ಪಟೇಲ್ ಅವರು ಜಾರ್ಖಂಡ್ಗೆ ಹೋಗುವಂಥ ಸಂದರ್ಭದಲ್ಲಿ ಮುಂದ್ಗಡೆಯಿಂದ ಬಂದಂಥ ಲಾರಿಯನ್ನು ಗಮನಿಸದಲ್ಲೇ ನೇರವಾಗಿ ಹೊಡೆದಿದ್ದಾರೆ. ಇನ್ನು ಬೈಕ್ ಹೋಗಿ ಲಾರಿಗೆ ಹೊಡೆದಂಥ ಪರಿಣಾಮವಾಗಿ ನೇರವಾಗಿ ಹಾರಿ ಬಿದ್ದಿದೆ. ಹಾರಿ ಬಿದ್ದಂಥ ಪರಿಣಾಮವಾಗಿ ದೇವರಾಜ್ ಪಟೇಲ್ ಅವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಸದ್ಯ ಮುಂಬೈನ ಖಾಸಗಿ ಆಸ್ಪತ್ರೆ ಲಲಿತಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೆ. ಆದರೂ ರಸ್ತೆ ಮಧ್ಯೆನೇ ಅವರು ಜೀವ ಹೋಗಿತ್ತು ಅಂತ ಹೇಳಲಾಗುತ್ತೆ. ಏಕೆ ತೀವ್ರವಾದ ರಕ್ತ ತಲೆಯಿಂದ ಹೋಗಿತ್ತು ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕಾಗಿ ದೇವರಾಜ್ ಪಟೇಲ್ ಅವರು ಕೊನೆ ಸೆಳೆದಿದ್ದಾರೆ. ಸದ್ಯ ಹಿಂದಿ ಚಿತ್ರರಂಗದಲ್ಲಿ ಹೊಸದಾಗಿ ಕೂಡ ಸಿನಿಮಾಗಳನ್ನು ಮಾಡ್ತಿದ್ರು. ಯೂಟ್ಯೂಬ್ ಚಾನಲ್ ಕೂಡ ಹೊಂದಿದ್ರು. ಅದರಲ್ಲೂ ಕೂಡ ಕಾಮಿಡಿಯನ್ ಆಗಿ.